ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಓಕೆ, ಇಂಗ್ರೀಡಿಯೆಂಟು ಫಸ್ಟಿಗೆ ತೊಗೊಂಡಿದ್ದೀನಿ ಮೆಂತ್ಯಕಾಳು, ಓಕೆ, ಕಡಲೆಬೇಳೆ, ಜೀರಿಗೆ ತೊಗೊಂಡಿದ್ದೀನಿ, ಹಾಗೂ ಮೆಣಸು ತೊಗೊಂಡಿದ್ದೀನಿ, ಕರಿಮೆಣಸು ಹಾಗೂ ತೊಗರಿಬೇಳೆ. ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ತೊಗೊಂಡಿದ್ದೀನಿ. ನಾವು ಖಾರ ಜಾಸ್ತಿ ಊಟ ಮಾಡಲ್ಲ, ಹಾಗಾಗಿ. ನೆಕ್ಸ್ಟ್ ಧನಿಯಾ ಕಾಳು. ಯಾವುದ್ಯಾವುದು ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕಂತ ನಾನು ತೋರಿಸ್ತೀನಿ. ಓಕೆ, ಯಾವುದ್ಯಾವುದು ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕಂತ ಹಾಕೋಣ. ಇವಾಗ ನೋಡ್ಕೊಂಬರೋಣ ಒಂದೊಂದು ಇಂಗ್ರೀಡಿಯೆಂಟ್. ಓಕೆ, ಮೊದಲು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಜಾಸ್ತಿ ಬೇಡ, ಅರ್ಧ ಟೀ ಸ್ಪೂನ್ ಅಷ್ಟೇ ಸಾಕು. ಓಕೆ, ನೆಕ್ಸ್ಟು 1-1.5 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ಓಕೆ, 1 ಟೇಬಲ್ ಸ್ಪೂನಷ್ಟು ಮಾತ್ರ ಕಡಲೆಬೇಳೆ, ಒಂದೇ ಸಾಕಷ್ಟೇ, ಜಾಸ್ತಿ ಏನು ಬೇಡ. ಇದನ್ನ ಸ್ವಲ್ಪ ಹುರ್ಕೋಬೇಕು ಮೊದಲು. ಹುರ್ಕೊಂಡಾಗಿದೆ. ಇದನ್ನು ತಕ್ಕೋಬೇಕು ಸಪ್ರೇಟು ತಕ್ಕೊಂಡು ಇವಾಗ. ನೆಕ್ಸ್ಟ್ ಇವಾಗ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಮೆಣಸು ಹಾಗೂ ಜೀರಿಗೆ ಆಗಿರೋದ್ರಿಂದ ಮೆಣಸು ಹಾಕ್ಕೊತೀನಿ. ಮೆಣಸು ಹಾಕ್ಕೊಂಡು ಮೆಣಸು ಹುರ್ಕೋಬೇಕು. ಓಕೆ, ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕೋಬೇಕು. ಜೀರಿಗೆನ ಹಾಕ್ಕೊಂಡು ಇನ್ನು ಸ್ವಲ್ಪ ಜೀರಿಗೆ ಹಾಕೋಬೇಕು, ಹಾಕ್ಕೊತೀನಿ. ಇನ್ನು ಸ್ವಲ್ಪ ಹುರ್ಕೊಬೇಕು ಜೀರಿಗೆ ಹಾಗೂ ಒಣಮೆಣಸು ಹುರ್ಕೊಳ್ಳೋಣ. ಮೇನ್ ಇದಕ್ಕೆ ಇಂಗ್ರೀಡಿಯೆಂಟೇ ಇದು ಆಗಿರೋದ್ರಿಂದ ಸ್ವಲ್ಪ ಹುರ್ಕೋಬೇಕು. ಇದೆಲ್ಲ ಕೆಂಪಣ್ಣ ಬರಲಿ ಹಂಗೆ ಹುರ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ನೀಟಾಗಿ ಹುರ್ಕೋಬೇಕು. ಓಕೆ, ಇದು ರೆಡಿ ಆಗಿದೆ, ಆಫ್ ಮಾಡ್ಕೋಬೇಕು. ನೆಕ್ಸ್ಟ್ ಧನಿಯಾ, ಇದು ಒಂದು 22 ಗ್ರಾಮ್ಸ್ ಇದೆ ಅಷ್ಟೇ, ಜಾಸ್ತಿ ಇಲ್ಲ, ಸಾಕಷ್ಟೇ ಹಾಕೋಣ. ಓಕೆ, ಇದನ್ನು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಹೊಂಬಣ್ಣ ಬರಲಿ. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಹುರ್ಕೋಣ, ಇಲ್ಲಾಂದರೆ ಹಸಿ ಹಸಿ ಇದ್ದರೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಸ್ವಲ್ಪ ಬಣ್ಣ ಬಂದರೆ ಸಾಕು ಅನಿಸುತ್ತೆ. ಇಷ್ಟೇ ಇಷ್ಟೇ ಸಾಕು. ನೆಕ್ಸ್ಟ್ ಇದಕ್ಕೆ ನಾನು ಯಾವುದೇ ಎಣ್ಣೆ ಬಳಸ್ತಾ ಇಲ್ಲ. ಓಕೆ, ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕೋಣ. ಇದು ಬ್ಯಾಡಗಿ ಆಗಿರೋದ್ರಿಂದ ಜಾಸ್ತಿ ಹಾಕ್ತಾಯಿದ್ದೀನಿ, ಗುಂಟೂರಾದರೆ ಎಷ್ಟೊಂದು ಹಾಕಲ್ಲ. ಓಕೆ, ಯಾವುದೇ ಆಯಿಲ್ ಹಾಕೋದು ಎಲ್ಲ ಬೇಡ, ಇಟ್ಟರೆ ಸ್ಮೆಲ್ ಬಂದುಬಿಡುತ್ತೆ. ಅಂದರೆ ಆಯಿಲ್ ಎಲ್ಲ ಬೇಡ, ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಫ್ರೈ ಮಾಡ್ಕೋಬೇಕು. ಹುರ್ಕೋಬೇಕು. ಇವಾಗ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಅರಶಿನ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಅರಶಿನ ಮಿಕ್ಸ್ ಮಾಡ್ಕೊ. ಜಾಸ್ತಿ ಬಿಟ್ಟರೆ ಸೀದೋಗ್ಬಿಡುತ್ತೆ, ರೆಡ್ ಕಲರ್ ಹೋಗಿ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಲಾಸ್ಟಿಗೆ ಹಾಕೋಣ ಅರಿಶಿನ. ಇವಾಗ ಹಾಕಿದರೆ ಫುಲ್ ಬ್ಲ್ಯಾಕ್ ಕಲರ್ ಆಗಿ ಸೀದೋಗ್ಬಿಡುತ್ತೆ. ಇವಾಗ ಇದೆಲ್ಲ ತಣ್ಣಗಾಗಲಿ. ಇದು ತಣ್ಣಗಾದ ನಂತರ ಚೂರು ಅರಿಶಿನ ಪುಡಿ ಹಾಕ್ಕೋಬೇಕು. ಇವಾಗ ಹಾಕಿದರೆ ಸೀದಾ ಹೋಗುತ್ತೆ. ಸ್ವಲ್ಪ ತಣ್ಣಗಾದ ನಂತರ ಬೀಸಬೇಕಲ್ಲ, ಅವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಓಕೆ, ಇವಾಗ ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನ ಹಾಕ್ಕೊಂಡು ಇದು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡು ಇದನ್ನೆಲ್ಲ ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು, ಓಕೆ, ಕೆಳಗಡೆ ಎಲ್ಲ ಹಾಕ್ಕೊಂಡಿದ್ದೀನಿ. ತಣ್ಣಗಾಗಿದೆ. ಇವಾಗ ರುಬ್ಕೊಂಬಿಡೋಣ. ಓಕೆ, ಪೌಡ್ರ್ ಮಾಡ್ಕೋಬೇಕು. ಇದನ್ನು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಆಯಿಲ್ ಹಾಕಿಲ್ಲ. ಎಷ್ಟು ದಿವಸ ಇಟ್ಟರು ಸ್ಟೋರ್ ಮಾಡಿ ಇಡ್ಬೋದು. ಆಯಿಲ್ ಹಾಕಿದರೆ ಸ್ಟೋರ್ ಮಾಡಿ ಇಡೋಕ್ಕಾಗಂಗಿಲ್ಲ. ಇನ್ನೊಂದು ಕರಿಬೇವನ್ನು ಹಾಕಬೇಕು. ನಾನು ಕರಿಬೇವು ಹಾಕಿಲ್ಲ, ಎದಕ್ಕಂದರೆ ಸ್ವಲ್ಪ ಸ್ಟೋರ್ ಮಾಡಿ ಇರೋದ್ರಿಂದ ಕರಿಬೇವು ಹಾಕಿಲ್ಲ ಅಷ್ಟೇ. ಓಕೆ, ಇದು ಪೌಡ್ರ್ ತಣ್ಣಗಾಗಬೇಕು. ಇದು ತಣ್ಣಗಾದಮೇಲೆ ಒಂದು ಗ್ಲಾಸ್ ಜಾರೊಳಗೆ ಹಾಕಿ ಟೈಟಾಗಿ ಕಟ್ಟಿ ಇಟ್ಟಿರಬೇಕು. ಗಿಳಿ ಏನು ಹೋಗ್ಲಾರ್ದಂಥದ್ದು. ಒಂದು ಈ ಥರ ಯಾವುದೇ ಒಂದು ಪೌಡ್ರ್, ರಸಂ ಪೌಡ್ರು, ಸಾಂಬಾರು ಪೌಡ್ರು, ಬಿಸಿಬೇಳೆ ಬಾತಿಂದು ಯಾವುದೇ ವಾಂಗಿಬಾತ್ ಪೌಡ್ರು, ಯಾವುದೇ ಪೌಡ್ರು ಮಾಡಿದರೂ ಕೂಡ ಒಂದು ಸ್ಟೀಲ್ ಡಬ್ಬದಲ್ಲಿ ಇಡಬೇಕು, ಇಲ್ಲ ಗ್ಲಾಸಿನ ಡಬ್ಬದಾಗ. ಇಲ್ಲ ಅಂದರೆ ಸ್ಮೆಲ್ ಇರಲ್ಲ, ಸ್ಮೆಲ್ ಹೋಗ್ಬಿಡುತ್ತೆ ಪ್ಲಾಸ್ಟಿಕ್ ಡಬ್ಬದಾಗೆಲ್ಲ ಇಟ್ಟರೆ. ಓಕೆ, ಸ್ಟೀಲ್ ಡಬ್ಬದಲ್ಲೇ ಇಡಬೇಕು, ಇಲ್ಲ ಗ್ಲಾಸ್ ಜಾರೊಳಗೆ ಇಡಬೇಕು. ಡಬ್ಬ ಇದೆ, ಗ್ಲಾಸಿಂದ್ರೊಳಗೆ ಹಾಕ್ಕೊತೀನಿ ಎಲ್ಲ. ಓಕೆ, ನೆಕ್ಸ್ಟ್ ಇದ್ರೊಳಗೆ ಹಾಕಿ ಗಾಳಿ ಹೋಗ್ಲಾರ್ದಂಗೆ ಕಟ್ಟಿಡಬೇಕು ಅಷ್ಟೇ. ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ ಅಂಥೇಳಿ ಫುಲ್ಲು ಮೂತಿ ಎಲ್ಲ ಇದು ಗ್ಲಾಸ್ ಡಬ್ಬ ಆಗಿರುತ್ತೆ. ಓಕೆ, ಎಲ್ಲದನ್ನು ಡಬ್ಬ ಒಳಗೆ ಹಾಕ್ಕೊಂಡು ಇಟ್ಕೊಂಡ್ಬಿಡ್ಬೇಕು. ಏನಾಗಲ್ಲ ಇದು. ಒಂದು 10-15 ಡೇಸ್ ಆಗಷ್ಟು ಮಾಡಿದ್ದೀನಿ ನಾನು. ಒಂದು 6 ಮಂತಿಗೆ, 2-3 ಮಂತ್ಸಿಗಾದರೂ ಆಗಷ್ಟು ಸ್ಟೋರ್ ಮಾಡಿ ಇಟ್ಕೊಬೋದು, ಏನು ತೊಂದರೆ ಇಲ್ಲ. ಇದರೊಳಗೆ ಯಾವುದೇ ಕೆಮಿಕಲ್ ಎಲ್ಲ ಬಳಸ್ಕೊಂಡಿಲ್ಲ. ನಿಮಗೂ ಹಾಗಾದ್ರೂ ಒಂದು ಸ್ವಲ್ಪ ಕಹಿ ಅನಿಸುತ್ತೆ. ಹಾಗಾದರೆ ಇದರೊಳಗೆ ಅಲ್ಲೊಂದು ಅಲ್ಲೊಂದು ಉಪ್ಪಿನ ಹಳ್ಳು ಹಾಕ್ಕೋಬೋದು. ಓಕೆ, ದಪ್ಪ ಉಪ್ಪು ಬರುತ್ತಲ್ಲ, ಅದು ಅಲ್ಲೊಂದು ಅಲ್ಲೊಂದು ಹಾಕ್ಕೊಂಡ್ರೆ ಇದು ಯಾವುದು ಕಹಿ ಬರಲ್ಲ. ಓಕೆ, ಇವಾಗ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಹಿಂಗಿನ ಪುಡಿ ಬರುತ್ತಲ್ಲ, ಹಿಂಗಿನ ಪುಡಿ ಹಾಕ್ಕೊಂಡು ನಂತರ ಸ್ವಲ್ಪ ಅಳ್ಳುಪ್ಪು ಹಾಕಿ ಇದನ್ನು ಈ ಥರ ಮಿಕ್ಸ್ ಮಾಡಿ ಇಡಬೇಕು. ಓಕೆ, ಈ ಥರ ಇಡೋದ್ರಿಂದ ಇದು ಕಹಿ ಬರಲ್ಲ. ಓಕೆ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಮುಗೀತು, ಅಷ್ಟೇ ಸಾಕು. ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಮುಗೀತು ಕೆಲಸ. Please like, share, comment, subscribe. Thanks for watching my channel. Okay, ಒಂದು 2 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಬೋದು, ಒಂದು 6 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಯಾವುದೇ ಪ್ರಿಸರ್ವೇಟಿವ್ ಕೆಮಿಕಲ್ ಎಲ್ಲ ಯೂಸ್ ಮಾಡಿಲ್ಲ. ಓಕೆ, ತುಂಬ ಹೆಲ್ದಿ ಆಗಿರುವಂಥ ಹೋಮ್ made rasam powder. Okay.